ಸುಮಾರು ಸಣ್ಣ ಗುಡಿಲಿದ್ರು ಕೂಡ ಬಹಳ ದೂರದ ದೃಷ್ಟಿ ಅವನೇ ಬಸವೇಶ್ವರ ಅಂತ ಏನೋ ಜನಗಳು ಹೇಳ್ಕೊಳ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಅವನಿಗೆ ಬಸವಪ್ಪನಿಗೆ ಬಸುಗಳು ಬಿಡುದು.
ಹುಚ್ಚ ಬಸವಪ್ಪ ಅಂದ್ರೆ ಯಾರನ್ನೂ ಮಡಗುದಿಲ್ಲ ಅವನು.
ಹಾಂ
ಒಳಾಂತರದಲ್ಲಿ ಬೇಯಿಸಾಕ್ಬಿಡ್ತಾನೆ. ಅವನ ದೃಷ್ಟಿ ಒಳಗೆ ಯಾರು ತೊಂದರೆ ಮಾಡ್ತಾರೆ ಅವ್ರು ಇವತ್ತು
ಹ್ಞೂ
ಮತ್ತು ಕಾಡು ಬಳ್ಳೆ ಅದು ಇದು ಕಡ್ದು ತಿಂದ್ರಲ್ಲ,
ಹಾಂ
ಎಣ್ಣೆ ಪಣ್ಣೆ ಕೊಡು ಕೆರಿಕಂದ್ರು ಅಲ್ಲಿ.
ಇದು ತಿಂದು ಬಿಡ್ತಾರೆ. ಈ ಸತಿ ಏನಾಗೋಯ್ತು, ಬೆಳ್ಳ ಕರುವಕ್ಕ ದನನೂ ಇಲ್ಲ, ದನ ಮಾತ್ರ ಇಲ್ಲ.
ಹಾಂ ಹಾಂ ಹಾಂ
ಅವರಿದ್ರು, ಅವ್ರೇನು ಮಾಡಲಿಲ್ಲ. ದನ ಒಂದು ದನನೂ ಇಲ್ಲ. ಅಲ್ಲಿ ಬಂದಿರೋರು ಅವ್ರ ಜೊತೆಲಿ ದನದ ಮೇಲೆ ಬಂದಿದ್ರು ಅವರು, ಒಂದು ದನನೂ ಇಲ್ಲ.
ಹ್ಞೂ
ಅಂತ ಸತ್ಯವಾದ ಬಸವಪ್ಪ.
ಹ್ಞೂ
ಕಟ್ಕೋಬೇಕು ಅಂದ್ರೆ ನಮ್ಗೆ ಇಂಥ ಹರಕೆ ನಮ್ಗೆ ಒಳ್ಳೇದಾಯ್ತದೆ ಅಂತ ಅವ್ರು ಹರಕೆ ಕಟ್ಕೊಂಡ್ರೆ ಅದು ಒಂದು ಇಪ್ಪತ್ತೈದು ದಿವಸ ಒಂದು ತಿಂಗಳಲ್ಲಿ ಒಳ್ಳೇದಾಯ್ತದೆ.
ಹ್ಞೂ ಹ್ಞೂ ಹಾಂ ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್, ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ನಿಮಗೊಂದು ವಿಶೇಷವಾದ ದೇವಸ್ಥಾನಕ್ಕೆ ನಿಮ್ಗೆ ಕರ್ಕೊಂಡ್ಬಂದಿದ್ದೀನಿ. ಅದು ಕೂಡ ಬಸವಪ್ಪನ ದೇವಸ್ಥಾನ. ಇದನ್ನ ಹುಚ್ಚು ಬಸವಪ್ಪ ಅಂತಲೂ ಕೂಡ ಕರೀತಾರೆ. ಏನಕ್ಕೆ ಅಂತಂದ್ರೆ ನಾನ್ನೂರು ವರ್ಷಗಳ ಹಿಂದೆ ಇಲ್ಲಿ ಒಂದು ಹಳೆ ಊರಿತ್ತಂತೆ. ಹಳೆ ಊರು ಬೆಂದೋದ್ರೂ ಕೂಡ ದೇವಸ್ಥಾನ ಮತ್ತೆ ಗೋಗಲ್ ಎರಡೂ ಕೂಡ ಉಳಿದಿದೆ. ಈಗಲೂ ಕಣ್ಣಾರ ಸಾಕ್ಷಿಗೆ ಅವೆರಡೂ ಉಳಿದಿದೆ. ಬಸವಪ್ಪನ ದೇವಸ್ಥಾನ ಮತ್ತೆ ಗೋಗಲ್ ಅಂತ ಒಂದು ಕರೀತಾರೆ. ಆ ಗೋಗಲ್ಲು ಕೂಡ ಕರೀತಾರೆ. ಅದನ್ನ ನಿಮ್ಗೆ ತೋರಿಸ್ಕೊ ಹೋಗ್ತೀನಿ. ಇಲ್ಲಿ ಮಕ್ಕಳಾಗದೇ ಇರೋರ್ಗೆ ಆಗಲಿ, ಉದ್ಯೋಗ ತೊಂದರೆ ಇರೋರಾಗಲಿ, ಮನೆ ಕಟ್ಟೋದೇ ಆಗಲಿ, ಇಲ್ಲಿ ಬಂದು ಪೂಜೆ ಮಾಡಿಸಿದ್ರೆ ಸಾಕು, ಹದಿನೈದರಿಂದ ಇಪ್ಪತ್ತೊಂದು ದಿನದ ಒಳಗೇನೆ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಬಂದು ಇಲ್ಲಿ ಪೂಜೆ ಮಾಡಿಸ್ ನೋಡಿ. ಇದರ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ ಎರಡನ್ನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅಲ್ಲಿ ಚೆಕ್ ಮಾಡಿ ಅಂತ ಹೇಳ್ತಾ ಈಗ ಬನ್ನಿ, ಆ ಗೂಗಲ್ ಯಾವ ರೀತಿ ಇದೆ, ಬಸವಪ್ಪನ ದೇವಸ್ಥಾನ ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ದೇವಸ್ಥಾನ ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ವಿರೂಪಾಕ್ಷಿಪುರ ಹೋಬಳಿ, ಜಗದಾಪುರ ಪೋಸ್ಟ್ ಸೇರಿದಂತಹ ಕಾರೆಕೊಪ್ಪ ಗ್ರಾಮದಲ್ಲಿದೆ. ಈ ದೇವಸ್ಥಾನದ ವಿಶೇಷತೆ ಏನು ಅಂತಂತಂದರೆ, ಇದು ಸುಮಾರು ಐನೂರು ವರ್ಷಗಳ ಕಾಲದಲ್ಲಿ ಈ ಫಸ್ಟು ಹಳೆ ಊರಂತ ಇತ್ತಂತೆ. ಆ ಹಳೆ ಊರು ಭೂಕಂಪ ಆಗಿ ಎಲ್ಲ ಊರು ಮುಳುಗೋದ ಮೇಲೆ ದೇವಸ್ಥಾನಕ್ಕೆ ಏನು ತೊಂದರೆ ಆಗದಂತೆ ಅದು ಉಳಿದಿ ಉಳಿದಿರುವಂತಹ ದೇವಸ್ಥಾನ ಬಸವಪ್ಪ. ಆನ ತದನಂತರ ಇಲ್ಲಿ ಗುಡಿಸಲೆಲ್ಲ ಕಟ್ಕೊಂಡು ಇಲ್ಲಿ ಮಟನ್ನು ಚಿಕನ್ನು ಅವ್ರಿಗೇನು ಬೇಕು ಅದನ್ನೆಲ್ಲ ಮಾಡ್ಕೊಂಡೆಲ್ಲ ತಿಂತಿದ್ರಂತೆ. ಈ ಬಸವಪ್ಪನಿಗೆ ಕೋಪಗೊಂಡು ಆ ಕಿಡಿಗೇಡಿಗಳಿಗೆ ಕಿಡಿ ಹಚ್ಚಿ ಊರನ್ನೇ ಭಸ್ಮ ಮಾಡಿದಂಥ ಬಸವಪ್ಪ. ಅದನ್ನೆಲ್ಲ ಇಲ್ಲಿನ ಗ್ರಾಮಸ್ಥರ ಹತ್ರ ಕೇಳಿ ತಿಳ್ಕೊಳ್ಳೋಣ ಮತ್ತು ಅರ್ಚಕರ ಹತ್ರ ಕೇಳಿ ತಿಳ್ಕೊಂಡ್ರೆ ಅದು ಚೆಂದಾಗಿರುತ್ತೆ. ಈ ಇಲ್ಲಿ ಪ್ರಕೃತಿಯ ನಡುವೆಯಲ್ಲೇ ಇರುವಂತಹ ಬಸವೇಶ್ವರ. ಇದು ಹುಚ್ಚು ಬಸವಪ್ಪ ಅಂತಲೂ ಕುಡಿತಾರೆ. ಆದರೆ ಹುಚ್ಚು ಬಸವಪ್ಪ ಅಂತ ಏನು ಕರೀತಾರೆ ಅನ್ನೋದನ್ನು ಈ ಊರ ಹತ್ರ, ಈ ಊರ ಗ್ರಾಮಸ್ಥರ ಹತ್ರ ಮತ್ತು ಯಜಮಾನರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಏನೇನಿದೆ, ಯಾವ ರೀತಿ ಇದೆ ಅನ್ನೋದನ್ನು ಕೇಳಿ ತಿಳ್ಕೊಳ್ಳೋಣ. ಇಲ್ಲಿ ಏನಾದರೂ ಒಂದು ವಸ್ತು ಕಳ್ತನ ಆಗೋದ್ರೆ ಅಥವಾ ಯಾರು ಮಾಟ ಮಂತ್ರ ಮಾಡಿಸೋರೆ ಅಂತಂದರೆ ಅವರ ಹೆಸರು ಹೇಳಿ ಇಲ್ಲಿ ಪೂಜೆ ಮಾಡಿಸ್ಬಿಟ್ರೆ ಅವ್ರಿಗೆ ಹುಚ್ಚು ಮಲ್ಲಾಗರು ಎಲ್ಲ ಕೂಡ ಕೊಡುವಂತಹ ಏಕೈಕ ಬಸವಪ್ಪ. ಅದಕ್ಕೆ ಹುಚ್ಚು ಬಸವಪ್ಪ ಅಂತಲೂ ಕೂಡ ಕರೀತಾರೆ. ಅದ್ರ ಬಗ್ಗೆ ನಿಮಗೆ ವಿವರಣೆನ ಈ ಜನಗಳ ಹತ್ರನೇ ನಿಮಗೆ ಕೊಡಿಸ್ತೀನಿ. ಅದು ಯಾವ ರೀತಿ ಪೂಜೆ ಮಾಡಿಸ್ಬೇಕು, ಯಾವ ರೀತಿ ನಾವು ಇಲ್ಲಿ ಬಂದು ಯಾವ್ಯಾವ ವಾರ ಪೂಜೆ ಮಾಡ್ಬೇಕು ಅನ್ನೋದನ್ನು ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಇಲ್ಲಿನ ವಿಶೇಷತೆ ಬಗ್ಗೆನೂ ಕೂಡ ಕೇಳಿ ತಿಳ್ಕೊಳ್ಳೋಣ. ಈ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ ಎರಡನ್ನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಚೆಕ್ ಮಾಡಿ. ಈಗ ಇಲ್ಲಿ ಇವತ್ತು ಮಾಡಿರುವಂತಹ ಶುಕ್ರವಾರ ವಿಡಿಯೋ ಮಾಡಿರೋದು. ಇಲ್ಲಿ ಬಸವಪ್ಪನೂ ಕೂಡ ಇದೆ, ಆ ವಿಡಿಯೋನೂ ಕೂಡ ಮುಂದೆ ಬರುತ್ತೆ. ಇಲ್ಲಿ ಕೊಂಡನೂ ಕೂಡ ಈ ವಿಜೃಂಭಣೆ ಮಾಡಿದರೆ ಆ ವಿಡಿಯೋ ನನ್ನ ಚಾನಲಲ್ಲಿದೆ, ಆ ಚಾನಲ್ ಹೋಗಿ ಚೆಕ್ ಮಾಡಿ. ಬ ಬಸವೇಶ್ವರ ಕಾರ್ಯಕೊಪ್ಪ ಕೊಂಡ ಅಂತ ನನ್ನ ವಿಡಿಯೋದಲ್ಲಿದೆ, ಅದನ್ನು ಕೂಡ ಚೆಕ್ ಮಾಡಿ. ಈಗ ಬನ್ನಿ, ದೇವಸ್ಥಾನ ಯಾವ ರೀತಿ ಇದೆ, ಬಸವಪ್ಪನ ವಿಗ್ರಹ ಯಾವ ರೀತಿ ಇದೆ. ಇದು ಸುಮಾರು ಬಸವಪ್ಪನ ವಿಗ್ರಹಕ್ಕೆ ಹೇಳ್ತಾ ಇರುವಂಥ ಸಮಯ ನೋಡಿದ್ರೆ ಸಾವಿರದ ಐನೂರು ವರ್ಷ ಹಳೆಯ ಪುರಾತನ ದೇವಸ್ಥಾನ, ಚೋಳರ ಕಾಲದಲ್ಲಿ ನಿರ್ಮಾಣಗೊಂಡಿರುವಂತಹ ದೇವಸ್ಥಾನ ಅಂತ ಇದು. ಇದ್ರ ಬಗ್ಗೆ ವಿವರಣೆ ತಗೊಳ್ಳೋಣ ಬನ್ನಿ, ಈಗ ದೇವರ ದರ್ಶನ ಪಡೆಯೋಣ. ಈ ಬಸವಪ್ಪನಿಗೆ ಏನೇ ಹರಕೆ ಕಟ್ಕೊಂಡ್ರೂ ಅದು ವಿಫಲವಾಗುತ್ತೆ. ಫಲವಾಗಿ ಬರುವಂಥದ್ದು ನಾಲ್ಕು ಜನಕ್ಕೆ ಅನುದಾನ ಮಾಡ್ತೀನಿ ಅಂತ ನೀವು ಹರಕೆ ಮಾಡಿಕೊಂಡ್ರೆ ಅದು ಖಂಡಿತವಾಗಿಯೂ ನೆರವೇರುತ್ತೆ. ಬನ್ನಿ, ಅದ್ರ ಬಗ್ಗೆ ಮಾತಾಡೋಣ. ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಯಾವ ರೀತಿ ಇದೆ ಅನ್ನೋದನ್ನ ಅಲ್ಲಿನ ಅರ್ಚಕರು ಮತ್ತು ಭಕ್ತಾದಿಗಳ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಈ ಮಳೆ ಬೆಳ್ಕೊಬಿಟ್ಟಿತ್ತಂತೆ ಜೋರಾಗೆ.
ಹಾಂ
ಮಳೆ ಬಟ್ಟು ಬೆಳ್ಕೊಂಡಿರ್ತಲೇ ಸತ್ತು ಅಯ್ಯ ಬಂದು ಇಲ್ಲಿ ತರಗತಿ ಇಲ್ಲಿ ಸೇರ್ನಲ್ಲಪ್ಪ, ಜವಾನ ಆದ್ನಲ್ಲಪ್ಪ, ಗಾರ್ಡು ಗಾರ್ಡ್ ಆಗಿದ್ನಂತೆ.
ಹ್ಞೂ ಹ್ಞೂ ಅರ್ಚಬೈ ಹಾಂ
ಎಡ್ಚಬೈ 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 ಗಾರ್ಡ್ ಆದಾಗ ಆಗ ಸತ್ತು ಆಗ ಇದೇನು ಇಲ್ಲಿ ಗು ತೋಪ್ನಂಗೆ ಅದಲ್ಲ ಅಂದ್ಬಿಟ್ಟು ಮಳೆ ಮುಂಡಿ ಕಡ್ದು ಹೋಗಿ ಭಾಗ ಮಾಡಿ ನೋಡಿದ್ರೊಳಗೆ ಬಸವೇಶ್ವರ ಇದ್ದಂತೆ.
ಹಾಂ
ಆಗ ಬಸವೇಶ್ವರನಿಗೆ ಸೀಗೆ ಮುಳ್ಳು ಅದು ಇದು ಬೆಳ್ಕೊಬಿಟ್ಟಿದ್ವಂತೆ.
ಹ್ಞೂ
ಅವನ್ನೆಲ್ಲಾನು ಕಡ್ದು ಭಾಗ ಮಾಡಿ ಬಸವೇಶ್ವರನಿಗೆ ಜಾಗ ಮಾಡಿ ಜಗ್ಗುಣಿನ ಬಾಣ್ತಳಿಯಿಂದ ಇವ್ರು ಬಂದು ಸೇರಿದ್ರಲ್ಲಪ್ಪ, ಬಾಣ್ತಳಿಯಿಂದ ಕರ್ಕೊಬಂದು ಅವನ್ನ ಪೂಜೆ ಮಾಡುವಂಗೆ ತೀರ್ಮಾನ ಮಾಡಿದ್ರಂತೆ ಆ ಜಗ್ಗುಣೈನ.
ಹ್ಞೂ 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 ಹ್ಞೂ
ಆಗ ಜಗ್ಗುಣೈನ ಕರ್ಕೊಂಬಂದು ಪೂಜೆ ಮಾಡಿಸಿದ್ಮೇಲೆ ಏಸತ್ತು ಆಗ ಏನಾದ್ರು ಮಾಡಿ ಇಲ್ಲಿ ಮದುವೆ ಮಾಡಬೇಕು,
ಹ್ಞೂ ಹ್ಮ್
ನಾವು ಮದುವೆ ಮಾಡುವಂಗೆ ಮಾಡಬೇಕು ಈ ಕಾಡಲ್ಲಿ ಅಂದ್ಬಿಟ್ಟು ಪ್ರಯತ್ನ ಮಾಡಿದ್ರಂತೆ.
ಹ್ಮ್
ಫಸ್ಟು ಎತ್ಗತ್ತ ಚಿಕ್ಕೈದಯ್ಯನ ಮದುವೆ ಮಾಡಿದ್ವು ಅಲ್ಲಿ.
ಯಾರ್ದು?
ಚಿಕ್ಕೈದಯ್ಯ
ಚಿಕ್ಕದೆ ಅಂದ್ರೆ?
ನಮ್ಮ ಮೊಟೆಯರಪ್ಪ, ನಮ್ಮ ಯರ್ಚಬೈನ ತಮ್ಮ,
ಹಾಂ ಹಾಂ ಹಾಂ
ಯರ್ಚಬೈನ ತಮ್ಮನ ಮದುವೆ ಫಸ್ಟ್ ಅಲ್ಲೇ ಮಾಡಿದ್ದು.
ಹಾಂ
ಆಗ ದೊಡ್ಡವನ್ ದೊಡ್ಡಣ್ಣ ಬೆಡಳಿಯ ಇವರು ಅವರು ಯಾರ್ಯಾರೋ ಸೇರ್ಕಂದ್ರಂತೆ.
ಹ್ಞೂ ಹ್ಞೂ
ಸೇರ್ಕೊಂಡು ಈ ಸತ್ತು ನ್ಯಾಯ ಪಂಚಾಯತಿ ಮಾಡಿ ಬಸವಪ್ಪನಿಗೆ ಪೂಜೆ ಮಾಡುವಂಗೆ ಮಾಡಿದ್ರಲ್ಲ, ಓಸಿ ಏಳಿಗೆ ಆಯ್ತಲ್ಲ, ಏಳಿಗೆ ಆಯ್ತೇನೆ ಯಾರ್ಯಾರೋ ಸೇರಿದ್ದೆ ಆ ದೇವ್ರ ಓರ್ಸ್ಬಿಟ್ರು ಇಲ್ಲಿಂದ ಕಾಡಕ್ನಳ್ಳಿಗೆ ಓರ್ಸ್ಬಿಟ್ರಂತೆ.
ಹ್ಞೂ ಹ್ಞೂ ಹಾಂ ದೇವ್ರನ್ನೇ.
ಹ್ಞೂ, ದೇವ್ರನ್ನೇ ಓರ್ಸ್ಬಿಟ್ರು ಬಸವೇಶ್ವರನ.
ಹಾಂ ಹ್ಞೂ
ಇಲ್ಲಿದ್ರೆ ಇನ್ನು ಕಾರಕೊಪ್ಪ ಏಳಿಗೆ ಆಯ್ತಾ ಅದಲ್ಲ ಅಂದ್ಬಿಟ್ಟು.
ಹ್ಞೂ
ಆಗೇನಾಗೋಯ್ತು, ಕಾಡಕ್ನಳ್ಳಿ ಕೊಳಕ್ಕೆ ತಗೊಂಡು ಮುಳುಗಿಸ್ಬಿಟ್ಟಿದ್ರಂತೆ ಆ ಬಸವಪ್ಪನ.
ಹ್ಞೂ ಹ್ಞೂ
ಆಗ ಬಸವಪ್ಪ ಏನು ಮಾಡಿದಂತೆ, ಮೂರು ದಿನ ಗಂಟೆ ಏನು ಮಾಡಲಿವಂತೆ.
ಹ್ಞೂ
ಮೂರು ದಿನ ಮೇಲೆ ಒಂದ್ಸತಿ ಗುಡುಗಿದ್ರೆ ಕಾಡಕ್ನಲ್ಲಿ ಒಂದ್ಸತಿ ಮುಳುಗಿ ಮ್ಯಾಕ್ ಹೇಳೋದಂತೆ.
ಹ್ಞೂ ಓಹೋ, ಬಸವಪ್ಪನೇ.
ಹ್ಞೂ, ಬಸವಪ್ಪ ಕೊಳದೊಳಗೆ ಗುಡುಗಿದ್ರೆ ಕಾಡಕ್ನಲ್ಲಿ ಗಡಗಡ ಗಡಗಡ ನಡುಗುದಂತೆ, ಮ್ಯಾಕ್ ಹೇಳೋದಂತೆ.
ಹ್ಞೂ ಹ್ಞೂ ಹ್ಞೂ
ಆಗ ಏನು ಹಿಂಗೆ ಆಯ್ತಾದ್ರ ಅಂದ್ಬಿಟ್ಟು ಹೋಗಿ ನೋಡೋದ್ರೊಳಗೆ ಬಸವಪ್ಪ ಐತಂತೆ.
ಹ್ಞೂ
ಆಗ ಯಾರೋ ತಂದು ಇಲ್ಲಿಗೆ ಬಿಟ್ಬಿಟ್ಟವ್ರೆಲ್ಲ ಅಂದ್ಬಿಟ್ಟು ಆಗ ಕಾಡಕ್ನಳ್ಳಿಯವರು ಇವರು ಅವರೆಲ್ಲ ಸೇರಿ ಆಗ ಇದು ಎಲ್ಲಿದು ಬಸವ ಯಾತವ್ದು ಅನ್ನೋದ್ರೊಳಗೆ ಕರಕೊಪ್ಪದ ಬಸವಪ್ಪ ಇಲ್ಲಿಲ್ಲ ಅಂತ ಆಗ ಇವ್ರು ಹೇಳಿದ್ರಂಗೆ.
ಹ್ಞೂ ಹ್ಞೂ ಹ್ಞೂ
ಆಗ ಈ ಸತ್ತು ಅಲ್ಲೇ ಒಳಕಲ್ ಮಾಡಿ ಅಲ್ಲೇ ಸೆಟ್ ಮಾಡ್ಕೊಂಡು ಅಲ್ಲಿದ್ದದ್ದು.
ಹ್ಞೂ
ಆಮೇಲೆ ದೇವಸ್ಥಾನ ಬಂದು ಮನೆ ಮಾಡಿದ್ದು ಇವರೆಲ್ಲ ಒಂದು ಮೂವತ್ತು ಕುಳ, ಒಂದು ಮೂವತ್ತ್ಮೂರು ಕುಳ.
ಹ್ಞೂ ಹ್ಞೂ
ಆಗ ಈ ದೇಶ ಬಿಡೈನುವೆ ಮಾಯಿಗೈನು ಬೀಗಿ ಇಟ್ಬಿಟ್ರಂತೆ ಕಡಕಾಯಿ ಸುಡಕ್ಕೆ ಹೋಗಿ ಆ ಊರು ಸುಟ್ಟೋಯ್ತು.
ಹಾಂ ಮತ್ತೆ ಇದು
ಅಷ್ಟೊತ್ತಿಗೆ ಮುಳುಗೋಗಿತ್ತು ಊರು.
ಅಷ್ಟೊಟ್ಟಿಗೆ ಈ ಕಾರ್ಯಕ ಹಿಂದ್ಲು ಕಾರ್ಯಕೊಪ್ಪ ಮುಳುಗೋಗಿತ್ತು.
ಹಿಂದೆ ಕೋಟೆ,
ಅದು ಹಿಂದೆ ಕೋಟೆ ಕೋಟೆ
ಹಾಂ
ಕಡೆಕೊಪ್ಪ,
ಇದು
ಹ್ಞೂ
ವೇರಳ್ಳಿ, ಬೂಚಾಪುರ,
ಇದು
ಆ ಹೊಲದಲ್ಲಿ ಒಂದು ಕಂಬ ಅದಲ್ಲ, ಪೂಜೆ ಎಲ್ಲ ಮಾಡೋಲ್ವ
ಅದು ಮಾರಮ್ಮ ದೇವಸ್ಥಾನ
ಮಾರಮ್ಮನ ದೇವಸ್ಥಾನದ ಕಂಬ ಅದು.
ಅದು?
ಹ್ಞೂ, ಆ ಕಂಬ
ಹಾಂ
ಅಲ್ಲಿ ಅಲ್ಲದಲ್ಲ, ಅದು
ಕಲ್ಲು
ಹಾಂ
ಮಾರಮ್ಮ.
ಗೋಗಲದಲ್ಲಪ್ಪ, ಆ ಗೋಗಲು ಮಾರಮ್ಮನ ಕಂಬ, ಮಾರಮ್ಮನ ಕಂಬ ಅದು.
ಹಾಂ
ಆಗ ಈ ಸತ್ತು ತಿರ್ಗಾ ಆಗೇನಾಗೋಯ್ತು, ಈ ದೇವ್ರಿಗೆ ಹಿಂಗೆ ಮಾಡಿದ್ರ ಅಂದ್ಬಿಟ್ಟು ಕಾಡಕ್ನಲ್ಲಿ ಇವರೆಲ್ಲ ಕರ್ಕೊಂಡು ಎಲ್ಲ ಸೇರಿ ತಮಟೆ ನಗಾರಿ ಮರೆಲ್ಲ ಈ ಗುಡ್ಲ ಇವರೆಲ್ಲ ಸೇರಿ ಹೊಡ್ಕೊಂಡು ತಗೊಬಂದು ತಿರ್ಗಾ ಕರ್ಕೊಂಬಂದು ಬಸವಪ್ಪನ ತಂದು ಇಲ್ಲಿ ಬಿಟ್ಮೇಲೆ ಆಮೇಲೆ ಬಾಂಟಳಿಂದ ಬಂದು ಸೇರಿದ್ದಿಲ್ಲಿ.
ಹ್ಞೂ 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 ಇದೆಲ್ಲ ಹೊಲ ಇಲ್ಲಿ ಬಂದು ಸೇರ್ಕೊಂಡದ್ದು.
ಹಾಂ,
ಹಾಂ
ಹ್ಞೂ, ಆಗ ದೇವ್ರ ಪತ್ತೆ ಮಾಡೋದಿಲ್ಲ.
ಸೇರಿ ದೇವ್ರ ಪತ್ಯ ಮಾಡಿ ಮನೆ ಮಾಡೋದಕ್ಕೆ ಹೋದ್ದು.
ಹ್ಞೂ
ಆ ಮನೇಲಿ ಮಾಯಿಗೆಯ
ಹ್ಞೂ
ಈ ದೇಶಬುಡೆಯ ಕಡಕಾಯಿ ಸುಡುಕೆ ಅಂತ ಹೋಗಿ ಬೆಂಕಿ ಇಟ್ಬಿಟ್ರು.
ಹಾಂ ಹ್ಞೂ ಹ್ಞೂ
ಊರು ಹತ್ಕೊಬಿಡ್ತು. ಅದು ಮೂವತ್ತ್ಮೂರು ಮನೆ ಇದ್ವಲ್ಲಪ್ಪ, ಮೂವತ್ತ್ಮೂರು ಮನೆ ಬೆಂದೋದ್ವಲ್ಲ.
ಹ್ಞೂ
ಓ ಯಾಕೋ ಕಾಣಿ ದೇವಸ್ಥಾನ ಸರೋಗುದಿಲ್ಲ ಅಂದ್ಬಿಟ್ಟು ಈಗ ಇರು ಊರಿಗೆ ಬಂದು ಸೇರ್ಕೊಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಈಗ ಇರು ಊರಿಗೆ ಸೇರ್ಕೊಂಡು ಹಂಗೆ ದೇವರ ನಡೆಸ್ಕೊಂಡು ನಡೆಸ್ಕೊಂಡು ಕೊಂಡ ಬಂಡಿ ನಡೀತಿರ್ಲಿಲ್ಲ, ನಿಂತೋಗ್ಬಿಟ್ಟು
ಹ್ಞೂ ಹಾಂ
ಏನು ಇರಲಿಲ್ಲ, ಕೊಂಡ ನಿಂತೋಗಿತ್ತು.
ಏನೂ ಇರಲಿಲ್ಲ,
ಹ್ಞೂ
ಆ ಇದು ಚಕ್ಕೆ ಇಟ್ಟಿಗೆಲಿ ದೇವಸ್ಥಾನ ಕಟ್ಸಿದ್ರು.
ನಿಂತೋಗಿತ್ತು.
ಹ್ಞೂ
ಆಮೇಲೆ ದಿಂಡೇಲಿ ಇಟ್ಟಿಗೆ ಪಟ್ಟಿಗೆ ಎಲ್ಲನೂ ಕಟ್ಸಿ ಏನೇನೋ ಮಾಡಿ ಅದು ಅರ್ಥ ಮಾಡಿ ನಿಲ್ಲಿಸ್ಬಿಟ್ಟು
ಹ್ಞೂ ಹ್ಞೂ
ಈ ಸತ್ತು ನಮ್ಮೆದಕ್ಕೆ ಬೆಂಕಿ ಇಟ್ಬಿಟ್ಟಿದ್ರಲ್ಲ, ಆಗ ಗೌರ್ಮೆಂಟ್ನವರು ನಮ್ಗೆ ದುಡ್ಡು ಕೊಟ್ರಲ್ಲ, ಆಗ ಅಯ್ಯ ಇದ್ನಲ್ಲ, ಅಯ್ಯ ಇದ್ದವನು ಬಸವೇಶ್ವರನ ದೇವಸ್ಥಾನಕ್ಕೆ ಹಾಕ್ಬಿಟ್ಟು ದೇವಸ್ಥಾನ ಕಟ್ಟಿಸ್ಬಿಟ್ಟ.
ಹ್ಮ್ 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 ಹ್ಮ್
ಆಮೇಲೆ ಅಲ್ಲಿಂದ ಈಚೆಗೆ ಪೂಜೆ ಪುಸ್ತಕ ನಡ್ಕೊ ಹೋಯ್ತಾ ನೋಡಪ್ಪ.
ಹುಚ್ಚ ಬಸವಪ್ಪನೇ
ಹಾಂ
ಇವನು ಯಾಕೆ ಅಂದ್ರೆ ಹುಚ್ಚು ಬಸವಪ್ಪ ಅಂತ ಅನ್ನೋದು,
ಇಲ್ಲ ಅಂತ ಈಗ ಎಲ್ಲರೂ ಉಚ್ಚಾರಿಸ್ಬಿಟ್ನಲ್ಲ.
ಹ್ಮ್
ಹುಚ್ಚು ಬಸವಪ್ಪ ಅಂದ್ರೆ ಯಾರನ್ನೂ ಮಡಗುದಿಲ್ಲ ಅವನು.
ಹಾಂ
ಒಳಾಂತರದಲ್ಲಿ ಬೇಯಿಸಾಕ್ಬಿಡ್ತಾನೆ. ಅವನ ದೃಷ್ಟಿ ಒಳಗೆ ಯಾರು ತೊಂದರೆ ಮಾಡ್ತಾರೆ ಅವ್ರು ಇವತ್ತು ಪರಿವರ್ತನೆ ತರಿಸ್ಕೊಡಲ್ಲ ಅವನು.
ಹ್ಮ್
ಅಲ್ಲಿ ಇನ್ನೊಂದು ಅಲ್ಲಿ ಏನಾಯ್ತು ಅಂದ್ರೆ, ಉಡುಬತ್ತಿ ದಾಸ್ಗಳಿದ್ರಲ್ಲ, ಅವ್ರೇನ್ ಮಾಡಿದ್ರು, ದೇವಸ್ಥಾನ ತಾವು ಕಳ ಮಾಡ್ತಿದ್ರು.
ಹ್ಮ್ ಹ್ಮ್
ಎಲ್ಲಿ ಎಣಬಿನ ಕಡೆಗೆ ಯಾರು ಈ ನಾತಣ್ಣರು ಅಲ್ಲಿ ಕಳ ಮಾಡ್ತಿದ್ರು.
ಹ್ಮ್ ಹ್ಮ್
ಆ ಕಳ ಮಾಡ್ತಿದ್ದಾಗ ಆ ಬಡಿ ಮಕ್ಳು ಏನ್ ಮಾಡ್ಬಿಟ್ರು, ಬಂದು ಅಲ್ಲಿ ಸೇರ್ಬಿಟ್ರು ಆ ಉಡ್ಬತ್ತಿ ದಾಸೆಗಳು.
ಹ್ಮ್
ಆಗ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಎಪ್ಪತ್ತೆಂಬ ಎಪ್ಪತ್ತು ವರ್ಷದಲ್ಲಿಯೇ ಅಲ್ಲಿ ಸೇರ್ಕತ್ತೆ ಏನಾಗೋಯ್ತು, ಅವರು ಇವತ್ತು ಬಂದು ಬಾಡು ಬಳ್ಳೆ ಅದು ಇದು ಕಡ್ದು ತಿಂದ್ರಲ್ಲ,
ಹಾಂ ಹಾಂ ಹಾಂ
ಎಣ್ಣೆ ಪಣ್ಣೆ ಕೊಡು ಕೆರಿಕಂದ್ರು ಅಲ್ಲಿ
ಇದು ತಿಂದ್ಬಿಡ್ತೇನೆ ಈ ಸತಿ ಏನಾಗೋಯ್ತು, ಬೆಳ್ಳ ಕರುವತ್ಕ ದನನೂ ಇಲ್ಲ, ದನ ಮಾತ್ರ ಇಲ್ಲ, ಅವರಿದ್ರು ಅವ್ರೇನು ಮಾಡಲಿಲ್ಲ.
ಹಾಂ ಹಾಂ ಹಾಂ
ದನ ಒಂದು ದನನೂ ಇಲ್ಲ, ಅಲ್ಲಿ ಬಂದಿದ್ದವರು ಅವ್ರ ಜೊತೆಲಿ ದನಿನ ಮೇಲೆ ಬಂದಿದ್ದವರು, ಒಂದು ದನನೂ ಇಲ್ಲ.
ಹ್ಮ್
ಅಂತ ಸತ್ಯವಾದ್ದು ಬಸವಪ್ಪ.
ಹ್ಮ್
ಅದಕ್ಕೆ ಒಕ್ಕಲು ವರ್ಷ ಕಮ್ಮಿ ಆಗ್ಬಿಟ್ಟಿದೆ. ಯಾಕೆ ಇಲ್ಲಿ ಮುಳುಗೋಯ್ತಲ್ಲ ಊರು,
ಹಾಂ ಹಾಂ
ಅವನು ಒಪ್ಲಿಲ್ಲ.
ಅವನ ಒಕ್ಕಲು ಸ್ವಲ್ಪ ಕಮ್ಮಿ, ಎಲ್ಲೆಲ್ಲೋ ಇದ್ದದಂತೆ ಜಾಸ್ತಿ ಸಿಗ್ತಲ್ಲ. ಅದಕ್ಕೆ ಏಳಿಗೆ ಬರ್ತಾ ಇಲ್ಲ, ಇನ್ನೇನು ಇನ್ನೇನು ಏಳಿಗೆ ಮಾಡ್ಕೋಬೇಕಷ್ಟೇ ಅದ.
ಹಾಂ ಹ್ಮ್
ಅದ್ರ ದಶೆಯಿಂದ ನಮ್ಗೆ ಗೊತ್ತಾಗಿರೋದು ಇಷ್ಟೇ. ಅಲ್ಲಿಂದ ಈಚೆಗೆ ನಾವೇನು ಮಾಡ್ದೋ, ಊರ್ನೆಲ್ಲ ಸೇರ್ಕೊಂಡು ಕೊಂಡ ಮಾಡಬೇಕು ಅಂದ್ಬಿಟ್ಟು ಕೊಂಡ ಮಾಡೋಕ್ಕೆ ಏರ್ಪಾಟ್
ಹ್ಮ್
ಕೊಂಡ ಬಂಡಿ ಮಾಡ್ತಾವನಿ ನೋಡಪ್ಪ
ಮಾಡ್ಕೊಂಡು ಕೊಂಡ ನಡೆಸ್ತಾವೆ ಈಗ.
ಹಾಂ ಯಾವ ಯಾವ ಟೈಮಲ್ಲಿ ನೀವು ಕೊಂಡ ಮಾಡೋದು?
ಶಿವರಾತ್ರಿ ಟೈಮಲ್ಲಿ.
ಹಾಂ
ಶಿವರಾತ್ರಿ ಟೈಮಲ್ಲಿ.
ಹಾಂ,
ಹ್ಞೂ
ಹಾಂ
ಶಿವರಾತ್ರಿ ಟೈಮಲ್ಲೇ ಕೊಂಡ.
ಶಿವರಾತ್ರಿ ಟೈಮಲ್ಲಿ ಕೊಂಡ ಮಾಡಿ ಕೊಂಡ ನಡೆಸ್ಕೊಂಡು ಹೋಯ್ತಾವೆ ಈಗ.
ಹಾಂ
ಇಷ್ಟೇ ಹೋದ್ರೆ
ನಮ್ ನಮ್ ಕೊಂಡ ಆದ್ ನಮ್ ಕೊಂಡ ಆದ್ಮೇಲೆ ಕಲ್ಲಾಪುರದಪ್ಪನ ಕೊಂಡ ಆಯ್ತದೆ.
ಮಲ್ಗುಡೋಣ. ಹ್ಮ್ ಹಾಂ
ಹ್ಮ್
ಇಷ್ಟಕ್ಕೆ ಊರು ಇದು ಹಿಂಗೆ.
ಇಲ್ಲಿಂದ ಈಚೆಗೆ ಊರು ನಡೀತದೆ ಮಾತ್ರ. ಇವನು ಹುಚ್ಚುಮಾದಪ್ಪನಿಯೇ.
ಹಾಂ
ಹಾ, ಸುಲಭ ಅಂತ ತಿಳ್ಕೊಬಿಟ್ಟಿಯ,
ಹುಚ್ಚ ಬಸವಪ್ಪನೇ.
ಹಾಂ
ಒಕ್ಕಲ್ತನ ಗೆಡ್ಡೆ ತಿತ್ತಾಕ್ಬಿಡ್ತಾನೆ ಮಾತ್ರ.
ಹಾಂ ನಿಮ್ಮ ಹೆಸರು?
ಹಾ.
ನನ್ನ ಹೆಸರು ಜಯಮ್ಮ.
ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ ಇಲ್ಲಿ?
ನಾವು ನಾಲ್ಕನೇ ತಲೆಯಿಂದ, ನಮ್ದು ನಾಲ್ಕನೇ ತಲೆ, ನಾಲ್ಕನೇ ತಲೆಯಿಂದ ನಡೀತಾ ಇದೆ ಇದು.
ನಾಲ್ಕನೇ ತಲೆಯಿಂದ. ಹಾಂ ಹ್ಮ್
ಹೇಗನು ಏಳಿಗೆ ನಮ್ಮ ಬಸಪ್ಪ ಮುಂದುವರ್ತಾವನೆ.
ಹ್ಮ್
ಈಗ ಏನು ನೀವು ದೇವರೇ ಕೇಳ್ತೀರೋ ಇಲ್ಲ ಊನೇ ಕೇಳ್ತೀರೋ ಆದವ್ರಿಗೆಲ್ಲ ಒಳ್ಳೇದಾಯ್ತಾ ಇದೆ.
ಹ್ಮ್ ಹಾಂ
ಅವರು ಮುಂದೆನೂ ಬರ್ತಾವ್ರೆ.
ಹ್ಮ್. ಈಗ ಅವ್ರಿಗೆ ಈಗ ದುಡ್ಡು ಕಾಸು ತೊಂದರೆ ಆಗಲಿ ಅಥವಾ ಮನೆ ಮಕ್ಕಳಿಲ್ದಿರೋರಾಗ್ಲಿ ಯಾವ ಯಾವ ರೀತಿ ಹರಕೆಯನ್ನ ಕಟ್ಕೋಬೇಕು ಅವರು?
ಹರಕೆ ಕಟ್ಕೋಬೇಕು ಅಂದ್ರೆ ನಮ್ಗೆ ಇಂಥ ಹರಕೆ ನಮ್ಗೆ ಒಳ್ಳೇದಾಯ್ತದೆ ಅಂತ ಅವ್ರು ಹರಕೆ ಕಟ್ಕೊಂಡ್ರೆ ಅದು ಒಂದ್ ಇಪ್ಪತ್ತೈದು ದಿವಸ ಒಂದ್ ತಿಂಗಳಲ್ಲಿ ಒಳ್ಳೇದಾಯ್ತದೆ.
ಹ್ಮ್ ಹ್ಮ್ ಹಾ ಅಂದ್ರೆ ಇಲ್ಲಿಗೆ ಇದು ಯಾವ್ಯಾವ ಊರಿಂದ ಇಲ್ಲಿ ಭಕ್ತಾದಿಗಳು ಬರ್ತಾರೆ ಇಲ್ಲಿಗೆ?
ಹ್ಮ್, ಒಳ್ಳೇದಾಯ್ತದೆ.
ಹ್ಮ್
ಇಲ್ಲಿ ಸುತ್ತಮುತ್ತ ಬ್ಯಾಡ್ರಳ್ಳಿ, ಆ ಇದು ಕಾರೆಕೊಪ್ಪ, ಮಾದೇಗೊಂದೊಡ್ಡಿ ಇವರೆಲ್ಲ ಬರ್ತಾರೆ.
ಹ್ಮ್ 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 ಹರಕೆ ಯಾವ ರೀತಿ ಹರಕೆ ಏನ್ ತರ ಹರಕೆ ಕಟ್ಕೋಬೇಕು ಇಲ್ಲಿ?
ಹರಕೆ ಕಟ್ಕೋಬೇಕು ಅಂದ್ರೆ ಇಲ್ಲ ಹುಣ್ಣಿಮೆ ಪೂಜೆ ಮಾಡಿಸ್ತೀವಿ ಅಂತಾರೆ, ಇಲ್ದರೆ ನಿನ್ಗೆ ಏನ್ ಹರಕೆ ಬೆಳ್ಳಿ ಕೊಡ್ತೀವಿ ಅಂತಾರೆ, ಇಲ್ದ ನಾವು ಅನುದಾನ ಮಾಡ್ತೀವಿ ಅಂತಾರೆ.
ಹಾ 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 ಹಾ
ನಮ್ಗೆ ಒಳ್ಳೇದಂತ ಆದಂತ ಕಾಲದಲ್ಲಿ ಇಂಥದ್ನೆಲ್ಲ ಮಾಡ್ಕೊ ಬಂದ್ರೆ ಅವ್ರ ಹರಕೆ ಹುಣ್ಣಿಮೆ ಪೂಜೆ ಮಾಡಿಸ್ಬೋದು, ಮೆರವಣಿಗೆ ಮಾಡಿಸ್ಬೋದು, ಇಲ್ದರೆ ಬೆಳ್ಳಿ ಬಸವನ್ಗೆ ಬೆಳ್ಳಿ ಮಾಡಿಸ್ಕೊಬಂದು ಕೊಡ್ಬೋದು.
ಹ್ಮ್ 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 ಹ್ಮ್
ಹ್ಮ್ ಇಷ್ಟೆಲ್ಲ ನಡೀತಾ ಇದೆ ಕಣಪ್ಪ ಇಲ್ಲಿ.
ಹಾ.
ಹ್ಮ್ ಅಂದಾನ ಇವನ್ ಕೇಳುದು ಅಂದಾನ.
ಅಂದ್ರೆ ಅಂದಾನ ಸೊ ಹಾ ಹ್ಮ್ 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 ಹ್ಮ್
ಹುಚ್ಚ ಬಸಪ್ಪ ಅಂದ್ರೆ ಇದು ಹುಚ್ಚ ಬಸಪ್ಪನಿಯೇ. ಇದು ಏನಂದ್ರೆ ಇದು ಒಂಥರ ಕಟಕದ ದೇವ್ರು. ಹ್ಮ್ ಕಟಕದ ದೇವ್ ದೇವ್ರ ಆದ ದೇಶದಿಂದ ಅವ್ರು ಏನಾರೋ ಸೊತ್ತು ಪತ್ತು ತಿಂದೋರಾದ್ರೆ ಹುಚ್ಚು ಬೆಪ್ಪು ಕೊಡ್ತಾರೆ.
ಹ್ಮ್ ಹ್ಮ್ ಹಾ ಹ್ಮ್
ಅವನ್ ಸೊತ್ತು ತಿಂದವರು, ಅವನ ಹಿಂಗ್ ಕರ್ಸಿ ಮಾತಾಡ್ದವ್ರು
ಹ್ಮ್ ಹ್ಮ್
ಆದ್ರೆ ಅವನಿಗೆ ಹುಚ್ಚು ಬೆಪ್ಪು ಕೊಡ್ತಾರೆ.
ಸ್ವಲ್ಪ ಯಾವೇನ್ ಏನೇನಕ್ಕೆ ಒಳ್ಳೇದ್ ಮಾಡ್ತಾರೆ?
ಏನೇನು ಅಂದ್ರೆ ಇವಾಗ ಬಸವಪ್ಪ ಅಂದ್ರೆ ಅದು ತೋರ್ಸ್ಕೋದಿಲ್ಲ, ಒಳಗಡೆ ಬ್ಯಾಗೆ ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್ ಒಳಗಡೆನೆ ಬಗ್ಗೆ ಅಂದ್ರೆ ಇಲ್ಲಿ ಬ- ಬರುವಂತ ಭಕ್ತಾದಿಗಳು ಯಾವ್ಯಾವ ರೀತಿ ಒಳ್ಳೇದ್ ಏ- ಏನ್ ಒಳ್ಳೇದ್ ಮಾಡ್ತಾರೆ ಅಂತ ಇಲ್ಲಿ ಬರ್ತಾರೆ?
ಹ್ಮ್ ಹಾ ತೋರ್ಸ್ಕೊಲ್ಲ. ಸುಮಾರ ಸಣ್ಣ ಗುಡಿಲಿ ಇದ್ರೂ ಕೂಡ ಬಹಳ ದೂರದ ದೃಷ್ಟಿ ಅವನೇ ಬಸವೇಶ್ವರ ಅಂತ ಏನೋ ಜನಗಳು ಹೇಳ್ಕೊಳ್ತಾರೆ.
ಹ್ಮ್ ಹ್ಮ್
ಆಮೇಲೆ ಅವನಿಗೆ ಬಸವಪ್ಪನಿಗೆ ಬಸುಗಳು ಬಿಡುದು, ಹರಕೆ ಕಟ್ಕೊಂಡು ಅವ್ರ ಕಷ್ಟ ನಿವಾರಣೆ ಆದಾಗ ಆ ಬಸವನ್ ತಂದು ಒಪ್ಪಿಸ್ತಾರೆ.
ಹ್ಮ್ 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 ಅಂದ್ರೆ ಎಷ್ಟು ವರ್ಷದ ಹಳೇದಿದು ದೇವಸ್ಥಾನ? ನ್-
ಸುಮಾರು ಒಂದ
ಹಳೆ ಊರು ಬಿಂದೋಗಿತ್ತಂತಲ್ಲ, ಆಗ ಈ ದೇವಸ್ಥಾನ ಇತ್ತ ಇದು?
ಆ ಇತ್ತಂತೆ.
ಆ- ಆ ಬಿಂದದಾಗ ಊರು ಕೂಡ ಈ ದೇವ- ದೇವಸ್ಥಾನ ಇತ್ತು ಇದು.
ಹಾ ದೇವ ದೇವಸ್ಥಾನ ಇತ್ತಂತೆ ಇತ್ತಂತೆ ಹೋಗಲ್ಲಿ
ಇದು ಅದು ಗೋಗಲ್ಲು. ಆ ಗೋಗಲ್ ಅಂದ್ರೆ ಅರ್ಥ ಏನದು?
ಊರಿನ ಗ್ರಾಮಕ್ಕೆ ಒಂದು ಶಿಲೆ ಕಲ್ಲು ಅಂತ.
ಹಾ
ಊರ್ ಗ್ರಾಮಕ್ಕೆ ನಮ್ಮ ಕ ನಮ್ಮ ಊರಿಗೆ ಈಗ ಅದಲ್ಲ ಊರು.
ಅಲ್ಲೇ ಕಲ್ಲು ತರ.
ಹ್ಞೂ ಈಗ ನಮ್ಮೂರು ಅದಲ್ಲ, ಅದಕ್ಕೆ ಶಿಲೆ ಇಲ್ಲ, ಅದಕ್ಕೆ ಹೆಸರಿಲ್ಲ, ಅದಕ್ಕೆ ಏನು ನ್ಯಾಮ ಹೋಮ ಇಲ್ಲ.
ಹಾ ಹಾ ಹ್ಮ್
ಇಲ್ಲಿ ನ್ಯಾಮ ಹೋಮ ಅದೇ ಇಲ್ಲಿ.
ಹ್ಮ್ ಇಲ್ಲಿ ಹಳೆ ಊರು ಫಸ್ಟ್ ಇದ್ದದ್ದು.
ಹ್ಞೂ ಹಳೆ ಊರು ಕಟ್ಟಿದ್ದು ನ್ಯಾಮ ಇಲ್ಲಿ, ನೇಮ ಅದೇ ಇಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಸತ್ಯ ಅಂತೂ ಗ್ಯಾರಂಟಿ.
ಹ್ಮ್ ಇಲ್ಲಿ ಬಂದಂತ ಭಕ್ತಾದಿಗಳು ಒಟ್ಟು ಒಳ್ಳೇದಂತೂ ಆಗುತ್ತೆ.
ಹ್ಞೂ ಹ್ಞೂ
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ನಂಜಯ್ಯ ಅಂತ.
ನಂಜಯ್ಯ ಅಂತ. ಈ ಊರ ಯಜಮಾನರು.
ಹಾಂ, ಧನ್ಯವಾದಗಳು.
ಹಾಂ, ಓಕೆ, ಧನ್ಯವಾದಗಳು.